ಬಿಡಿ, ಅಲ್ಲಿ ತನಕ ಬೇರೆ ಎಲ್ಲೋ ಹೋಗಿದ್ದೆ.
ನಮ್ಮ ಗಣಸಪ್ಪ ಕಾಲು ಹಿಡ್ಕೊಂಡೆ ರೂಪಾಯಿ.
ತೆಗೀತಾ ಇದ್ದೀನಿ. ಆಯ್ ಏನಮ್ಮ?
ಆಯ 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 ಬಾಯ್ ಆಯ್ ಅಂದ್ಬಿಟ್ರೆ ಆಯ ಬಾಯ್.
ಹ್ಞೂ. ಭದ್ರಾವತಿ ಬಂದು ನಿಲ್ಸಿ
ನೀನ್ ಕಾಲು ಹಿಡ್ಕೊಂಡು ಮಾಡ್ಸೊಂದಿಗೆ ಏನಾಗಲ್ಲ.
ಇದ್ದೆ ತಡೆ ಆಯ್ತು.
ಆಯ್ ಮಾಡ್ತಂತ
ಏನ್ ಮಾಡ್ಬೇಕು? ನಿಲ್ಸ್ಬಿಟ್ಟು ಸೈಡಿಗೆ ಗಾಡಿ ಮಾಡ್ಕೊಂಡು
ಬಾವ ಆಯ್ ಅನ್ನ.
ಇರ್ಲಿ, ತೋರ್ಸ.
ಸುಮಾರು ಮುಂದೆ ಬಂದೆ.
ಎಣ್ಣವ್ರು ಯಾರು ಏನು ಫೋನ್ ಮಾಡಲ್ಲ ನನಗೆ.
ಅಲ್ಲ, ನಿಮ್ಮ ಮಾವಂಗೆ
ಇಲ್ಲಿ ತೋರ್ಸಪ್ಪ.
ಇತ್ಲಾಗ ನೋಡ್ಬೇಕಂತ ನೋಡ್ರಿ.
ಇಂಚ ಮನಿಕತ್ತಿದ್ಯಾ ಆಲೆಯ?
ಸಾಕು ಬಿಡತ್ತೆ. ಹಂಗ್ ನಿಂತ್ಕೋಬೇಡ, ಮತ್ತೆ ಒಂಚೂರು ಜಾಗ ಬಿಡೆ.
ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಮೊನ್ನೆ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಮನೆ ದೇವ್ರಿಗೆ ಹೊರಟಿದ್ದೀವಿ, ಇದ್ರ ಪ್ರಿಪ್ರೇಷನ್ ಅಂತ. ಸೊ ಅದೇ ದಿನದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಾವು ಮನೆ ದೇವ್ರಿಗೆ ಹೊರಟಿದ್ದೀವಿ. ನಮ್ಮ ಮನೆ ದೇವರಿರೋದು ಕುಬ್ಟೂರು ಲಕ್ಷ್ಮೀ ನರಸಿಂಹಸ್ವಾಮಿ ಅಂತೇಳಿ. ಇದು ಶಿಕಾರಿಪುರ ಬಿಟ್ಟು ಮುಂದೆ ಹೋಗಬೇಕು, ಹಿರೇಚೌಟಿ ಅಂತೇಳಿ ಬರುತ್ತೆ. ಹಿರೇಚೌಟಿ, ಆನ್ವಟ್ಟಿ, ಈ ರೀತಿ ಅಲ್ಲೇ ಹತ್ರದಲ್ಲಿ ಬರುತ್ತೆ. ಸೊ ಕುಪ್ಟೂರಲ್ಲಿ ನಮ್ಮ ಮನೆ ದೇವರಿರೋದು. ನಾವು ತುಂಬ ವರ್ಷನೇ ಆಗಿತ್ತು ಹೋಗಿರಲಿಲ್ಲ. ಸೊ ಹಂಗಾಗಿ ಹೋಗೋಣ ಅಂತೇಳಿ ನಾವೆಲ್ಲರೂ ಕೂಡ ಹೊರಟಿದ್ದೀವಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ನಾವೀಗ ಆಲ್ರೆಡಿ ಬಂದಿದ್ದೀವಿ. ಇದೇ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ಇದು ಊರೊಳಗಡೆ ತೋಟದಲ್ಲಿ ಬರುತ್ತೆ ಈ ದೇವರು ದೇವಸ್ಥಾನ. ತುಂಬಾ ಚೆನ್ನಾಗಿತ್ತು ಗೈಸ್ ದೇವಸ್ಥಾನ ಮಾತ್ರ. ಅಂದರೆ ನಾನು ಆಗಲೇ ಸುಮಾರು ನನ್ನ ಮಗಂಗೆ ಮುಡಿ ಕೊಡ್ಸೋಕೆ ಹೋಗೋ ಟೈಮ್ನಲ್ಲಿ ಹೋಗಿದ್ದೆ ಅಂತ ಅಂದ್ಕೊತೀನಿ. ಅದಾದಮೇಲೆ ಒಂದ್ಸಲ ದೇವಸ್ಥಾನಕ್ಕೇನು ಹೋಗಿರಲಿಲ್ಲ. ನಮ್ಮ ಅಮ್ಮ ಅವರು ಒಂದು ಸಲ ಅಲ್ಲೇ ನಮ್ಮ ಮಾವವ್ರಿಗೆ ಎಡೆ ಇಟ್ಟಿದ್ದರು, ಆ ಟೈಮಲ್ಲಿ ಹೋಗಿದ್ದು. ಇನ್ನು ದೇವಸ್ಥಾನದೊಳಗೆಲ್ಲ ಬಂದು ನಾವು ಪೂಜೆ ಸಾಮಾನೆಲ್ಲ ತಂದಿದ್ವಲ್ಲ, ಸೊ ಅದನ್ನು ತಟ್ಟೆ ಒಳಗೆ ಜೋಡಿಸ್ಬಿಟ್ಟು ಅಲ್ಲಿ ತಗೊಂಡೋಗಿ ಇಡಬೇಕು. ಇಲ್ಲಿ ಪೂಜಾರಿ ಏನಪ್ಪ ಅಂದರೆ ತುಂಬಾ ಶೀಲ ಅಂತ. ಶೀಲ ಅಂದರೆ ಹೊರ್ಗಡೆಯಿಂದ ಯಾರನ್ನೂ ಮುಟ್ಟಿಸ್ಕೊಳ್ಳಲ್ಲ ಬ್ರಾಹ್ಮಿಣ್ಸು. ಸೊ ಹಂಗಾಗಿ ತಟ್ಟೆಗಳನ್ನು ಕೂಡ ನಾವು ಕೈಯಿಂದ ಕೈಗೆ ಕೊಡೋ ಹಾಗಿಲ್ಲ. ಅಲ್ಲಿ ಕೆಳಗಡೆ ನಮ್ಮಮ್ಮ ಆಗಲೇ ಕೊಟ್ಟಿದ್ದಾರೆ ನೋಡಿ. ನರಸಿಂಹಸ್ವಾಮಿಗೆಲ್ಲ ಬಟ್ಟೆ ತಂದಿದ್ದರು ನಮ್ಮ ಎರಡನೇ ಅತ್ತೆ, ಅಂದರೆ ಜೇಡಿಕಟ್ಟೆ ಅತ್ತೆಯವರು. ನನಗೆ ಯಾವ ಆಲ್ಮೋಸ್ಟ್ ಆಲು ಈ ರೀತಿ ಪೂಜೆಗೆಲ್ಲ ಜೋಡಿಸೋದು ಅವೆಲ್ಲ ಏನೂ ಅಷ್ಟಾಗಿ ಗೊತ್ತಿರಲಿಲ್ಲ. ಸೊ ಈ ಸತಿ ನೋಡ್ಕೊಂಡು ಹೋಗಿ ನೆಕ್ಸ್ಟ್ ಟೈಮಿಂದ ಬಂದು ಮಾಡಿಸ್ಕೊಂಡ್ರಾಯ್ತು ಅಂದ್ಬಿಟ್ಟು ಈ ಸತಿ ಎಲ್ಲನೂ ಅಂದರೆ ಆಲ್ಮೋಸ್ಟ್ ಆಲು ನಮ್ಮ ಅತ್ತೆ ಕೇಳಿಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ರೆಡಿ ಮಾಡಿ ಇಟ್ಕೊಂಡು ಒಂದು ತಟ್ಟೆ ಕೂಡ ತಂದಿದ್ದೆ. ತಂದು ನಮ್ಮ ದೊಡ್ಡ ಚಿಕ್ಕತ್ತೆಯವರು ಯಾವ ರೀತಿ ಜೋಡಿಸಿದ್ರು ಅದೇ ರೀತಿಯೇ ನೋಡಿಕೊಂಡು ನಾನು ಕೂಡ ಜೋಡಿಸ್ಕೊಂಡು, ನಾನು ಬಟ್ಟೆಯಲ್ಲೇ ಏನೂ ತರ್ಲಿಕ್ಕೆ ಹೋಗಿರಲಿಲ್ಲ. ಸೊ ಅವರು ಅಂದ್ಕೊಂಡಂಗೆ ಏನೇನು ಯಾವ ರೀತಿ ಅಂದ್ಕೊಂಡಿರ್ತಾರೋ ಆ ರೀತಿ ಮಾಡೋದು. ಸೊ ನಾನು ಬಟ್ಟೆ ಎಲ್ಲ ಕೊಡ್ತೀನಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಮಾಮೂಲಿ ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಹಾಗೆ ಹೂವಿನ ಹಾರ, ಈಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟು ಇಡೋದು. ಹಾಗೆ ಮಡ್ಲಕ್ಕಿ ಅಂತೇಳಿ ಕೊಡ್ತಾರೆ ನಮ್ಮ ಕಡೆ. ಅದೇ ಅಕ್ಕಿ, ಬೆಲ್ಲ, ಕೊಬ್ಬರಿ, ಎಲೆ ಅಡಿಕೆ ಮತ್ತು ನಮ್ಮ ಕೈಲಾಗಿದ್ದಷ್ಟು ದುಡ್ಡು ಇದಿಷ್ಟನ್ನು ಕೂಡ ತಟ್ಟೆನಲ್ಲೇ ಜೋಡಿಸ್ಬಿಟ್ಟು ಇನ್ನು ಪೂಜೆಗೆ ಅಂತೇಳಿ ಕೊಡೋದು. ಇನ್ನು ನಮ್ಮ ಅತ್ತೆ ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡು ಅಂತ ಅಂತಾಯಿದ್ರು ನನ್ನ ಮಗನಿಗೆ. ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತೇಳಿ, ಪೂಜೆಗೆ ಅಂದರೆ ಪೂಜಾರಿಯವರೆಲ್ಲ ಸಿಕ್ಕಿದ್ರು, ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತ ಹೇಳು ಅಂತೇಳಿ ಫೋನ್ ಮಾಡು ಅಂತ ಅಂತಿದ್ರು. ಏನಕ್ಕೆ ಅಂದರೆ ಆ್ಯಕ್ಚುಲಿ ನಾವು ಹೋಗಿದ್ದು ಶುಕ್ರವಾರ. ಈ ದೇವಸ್ಥಾನದಲ್ಲಿ ಶುಕ್ರವಾರದೊತ್ತು ಅಂದರೆ ಮಿಕ್ಕಿದ ದಿನದಲ್ಲಿ ಅಷ್ಟಾಗಿ ಪೂಜೆ ಎಲ್ಲ ಅಷ್ಟು ಇದು ಮಾಡಲ್ಲಂತೆ, ಪೂಜಾರರು ಕೂಡ ಇರೋದಿಲ್ಲಂತೆ. ಶನಿವಾರದೊತ್ತು ಮಾತ್ರ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ತಾರಂತೆ. ಅಂದರೆ ದೇವ್ರದ್ದೆಲ್ಲನೂ ಅಭಿಷೇಕ ಮಾಡಿ ದೇವ್ರದ್ದು ವಿಗ್ರಹ ಎಲ್ಲ ನೀಟಾಗಿ ತೊಳೆದು ಆಮೇಲೆ ಬಟ್ಟೆ ಎಲ್ಲನೂ ಉಡಿಸಿ ರೆಡಿ ಮಾಡ್ತಾರಂತೆ. ಸೊ ಈಗ ನಾವು ತಗೊಂಡೋಗಿ ಕೊಟ್ಟಿದ್ದೂ ಅಷ್ಟೇ, ಅವರು ಹೊರ್ಗಡೆಯಿಂದನೇ ಹಾಗೆ ಪೂಜೆ ಮಾಡ್ತಾಯಿದ್ರು. ಹೊರ್ಗಡೆಯಿಂದನೇ ಪೂಜೆ ಮಾಡಿಕೊಂಡು ಇನ್ನು ನೆಕ್ಸ್ಟ್ ಡೇ ಶನಿವಾರ ಆಗಿರೋದ್ರಿಂದ ಅದನ್ನೆಲ್ಲ ನಾನು ನೆಕ್ಸ್ಟ್ ಡೇ ದೇವ್ರನ್ನೆಲ್ಲ ತೊಳೆದು ಆಮೇಲೆ ಬಟ್ಟೆನೆಲ್ಲ ವಸ್ತ್ರನೆಲ್ಲನೂ ದೇವ್ರಿಗೆ ಧರಿಸ್ತೀನಿ ಅಂತ ಅಂತ ಅಂದರು ಪೂಜಾರರು. ಸೊ ಸರಿ ಆಯಿತು, ಹಂಗೆ ಆದರೂ ಆಗಲಿ ಬಿಡಿರಿ ಅಂತ ಹೇಳ್ಬಿಟ್ಟು ಇನ್ನು ಹೊರ್ಗಡೆಯಿಂದನೇ ಪೂಜೆ ಮಾಡ್ಕೊಂಡು ಮಾಡ್ತಾಯಿದ್ರು. ಸೊ ನಾವೆಲ್ಲನೂ ಹೊರ್ಗಡೆನೇ ನಿಂತ್ಕೊಂಡಿದ್ವಿ.
ಈಶಾನಂ ಪ್ರಾಣಸ್ಥಾನಂ
ತೆಗ್ದಿದ್ದೀನಿ, ಓವರ್ ಬಿಲ್ಡಪ್ ಆಡಬೇಡ, ಸುಮ್ಮನೆ ಇಟ್ಕೊ ಸಾಕು. ನೀನು ನಾನು ಮಾಡಾಯಿತು.
ದತ್ತಾಮೃಶ್ಚ ಮನ್ಯುಃ ಭ್ಯಂ ದದಾನಾದಾಯ
ಸ್ವಾಮಿ, ಒಂಚೂರು ದೊಡ್ಡ ತಟ್ಟೆ ಇಟ್ಟಿದ್ರೆ ದುಡ್ಡು ಪಡ್ಡು ಹಾಕೋದು ಹೆಂಗೆ ಸ್ವಾಮಿ? ಸ್ವಲ್ಪ ದೊಡ್ಡದು ತಟ್ಟೆ ಇಡ್ರಿ, ಮಂಗಳಾರತಿ ಇಟ್ಟು ದುಡ್ಡು ಹಾಕಕ್ಕೆ ನೋಟು ಪಟ್ಟು ಹಾಕ್ತಾರೆ, ಅದ್ರೊಳಗೆ ಅದು ಇಟ್ಕೊಂಡು ಹಾಕ್ರಿ.
ಇದಕ್ಕೆ ಹಾಕಿ.
ಅದಕ್ಕೆ ಸ್ವಾಮಿ ಹಾಕ್ತಾರೆ.
ನಾನು ಹೋಗಿದ್ದೆ ಅದಕ್ಕೆ.
ತೀರ್ಥನೂ ಫೋಟೋ ತೆಗಿತೀಯಾ? ನಿಂದ ಯಾರು ತೆಗಿಬೇಕು?
ಹಾಂ,
ಹೆಚ್ಚಿಲ್ಕ ತಗೊಳ್ರಿ.
ಹ್ಞೂ. ಚಿಕ್ಕಪ್ಪ ಮುಂದೆ.
ಸ್ವಾಮಿ ಅನುಗ್ರಹ ಮಾಡು. ಯಾಪಲಯ್ಯಾಪಲಾಪುಷ್ಪಾಯ ಬೃಹಸ್ಪತೆ ವಸುತೋ ಕಾಮೋ ಸಂಹಾಸಃ. ಸ್ವಾಮಿ ಕೃಷ್ಣ ಅನುಗ್ರಹ ಮಾಡು. ಇದು ಉಳಿಗ ಇದು
ಹ್ಞೂ.
ಈ ತಟ್ಟೆ ನಿಮ್ಮದೇ ಕಾಣ್ತದೆ.
ಹಾಂ, ನಮ್ಮದೇ ನಮ್ಮದೇ. ನೀನೊಂದು ಕೊಟ್ಟಿದ್ದಾರೆ, ನೀನೊಂದು ಕೊಟ್ಟಿದ್ದಾರೆ
ಇದೇ ವಾಪಸ್ ಕೊಟ್ಟಿಲ್ಲ.
ಇಲ್ಲೊಂದು ಐತೆ ನೋಡಿ ಸ್ವಾಮಿ ತಟ್ಟೆ.
ತಟ್ಟೆ. ತಟ್ಟೆ ನೀನೊಂದು ಕೊಟ್ಟಿದ್ದಾರೆ, ಏನೋ ಕೊಟ್ಟಾರ.
ಕೊಡ್ತಾರೆ ಕೊಡ್ತಾರೆ.
ಅಲ್ಲ, ಇದು ಯಾಕೆ ವಾಪಸ್ ಕೊಟ್ಟವ್ರಪ್ಪ?
ಇದು ದುಡ್ಡು ಕೊಡಬೇಡ್ದು ಅಂತ. ಯಾಕೆ ಸ್ವಾಮಿ, ದುಡ್ಡು ಯಾಕೆ ವಾಪಸ್ ಕೊಟ್ಟಿದ್ದೀರ ಅಂತ ಕೇಳ್ತಾರೆ.
ಹಾಂ,
ಇದು ಮಡ್ಲಕ್ಕಿ ಜೊತೆ ಇಟ್ಟಿದ್ರು,
ಮಡ್ಲಕ್ಕಿ ಜೊತೆಗೆ ಇಟ್ಟಿರೋ ದುಡ್ಡು.
ಮಡ್ಲಕ್ಕಿ ಅದಾ?
ಜೊತೆಯಲ್ಲಿ ಇಟ್ಟಿದ್ರು ಇದು. ಹಾಂ.
ಮಡ್ಲಕ್ಕಿ ಇಟ್ಟರು ನಾವು ಕೊಡೋದೆಲ್ಲ ಕೊಡಬೇಕು, ನೀವೇನು ಕೊಡ್ಬೇಕಲ್ಲ ವಾಪಸ್.
ಹಾಂ, ಸರಿ ಸರಿ ಸರ್, ಸರಿ ಕೊಡಿ.
ನಾವು ನಿಮ್ಮನ್ನು ಕಸ್ಕೊಂತೀವಿ ಮತ್ತೆ ವಾಪಸ್.
ಹಾಂ, ಕಸ್ಕೊಂತೀನಿ ನಾನು, ಕೊಡಲ್ಲ.
ಇದು ಅಷ್ಟೇ.
ಹ್ಞೂ.
ಯಾರ್ದು ಇದು?
ಅದು ನಮ್ಮ ಅಲ್ಲಿ ಕೊಡು.
ತಗೊಳ್ರಿ ಇದು.
ಬಾರವ್ವ.
ಮತ್ತೆ ವಾಪಸ್ ದೇವ್ರಿಗೆ ಕೊಡ್ಬೇಕಾಯ್ತಾ ಇದು?
ಹಾಂ ಹಾಂ.
ಕೊಡ್ತೀನಿ, ವಾಪಸ್ ದೇವ್ರಿಗೆ ಇಟ್ಬಿಡ್ರಿ. ನಿಮ್ಮ ತಟ್ಟೆ ಕೊಡ್ತೀನಿ, ಪರವಾಗಿಲ್ಲ.
ಎಲ್ಲಿ ನಿಮ್ಮ ಕೈಲೇ ಕೊಡ್ಬೇಕಾ ಸ್ವಾಮಿ? ಅದು ಇಡ್ಬೇಕಾ?
ಇಲ್ಲ, ಅವ್ರು ತಟ್ಟೆ ಕೊಡ್ತಾರೆ, ಅದ್ರೊಳಗೆ ಹಾಕು.
ಅದ್ರಾಗ ಕೊಟ್ಬಿಡ್ರಿ, ದೇವ್ರಿಗೆ ಕೊಡೋದೆಲ್ಲ ಕೊಟ್ಬಿಡ್ರಿ.
ಹಾಂ, ಸರಿ ಸರಿ, ಕೊಡಿ ಸ್ವಾಮಿ.
ಎಲ್ಲ
ಇದು ಯಾರು ರೂಪ ಯಾರಿಗೆ? ಇವ್ರದನ್ನ
ಎಲ್ಲ.
ನಂಗೆ ಕವರ್ ಇಟ್ಟಿದೆ ಅವರ.
ದುಡ್ಡು ಕೊಡೋ ಕೊಡ್ತೀನಿ. ಬೇಡ.
ತಗೊಳ್ರಿ, ಪ್ರಸಾದ ತಗೊಳ್ರಿ.
ಇಸ್ಕೊಳ್ಳಿ, ಅವ್ರಿಗೆ ಕೊಡು. ಅವ್ರಿಗೇನೇ ಕೊಡೋದು ಅಲ್ಲಿ ಕೆಳಗಿಡ್ರು, ಅವ್ರು ತಗೊಂತಾರೆ.
ಇನ್ನು ನಾವು ಮಡ್ಲಕ್ಕಿ ಬಟ್ಟೆ ಆ ಥರದ್ದೆಲ್ಲ ಕೊಟ್ಟಿರ್ತೀವಲ್ಲ, ಸೊ ಅವರು ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ರಿಟರ್ನು ನಮಗೆ ವಾಪಸ್ ಕೊಡ್ತಾರೆ. ಏನಕ್ಕಪ್ಪ ಅಂದರೆ ನಾವು ಪೂಜೆ ಕೊಟ್ಟಾಗ ಅದನ್ನು ಅವರೇ ತೊಗೋಬಾರ್ದಂತೆ, ಅದು ನಮ್ಮಿಂದ ಕಸ್ಕೊಂಡಂಗಂತೆ. ಸೊ ಹಂಗಾಗಿ ಅವರೆಲ್ಲ ರಿಟರ್ನ್ ಮತ್ತೆ ವಾಪಸ್ ಕೊಡ್ತಾರೆ. ಮತ್ತು ನಾವು ಅದೇ ತಟ್ಟೆ ಒಳಗೆ ರಿಟರ್ನು ನಾವು ಏನೇನು ಕೊಡೋದಿರುತ್ತೋ ದೇವರಿಗೆ ಅದನ್ನು ಅವರಿಗೆ ಪೂಜಾರವ್ರ ಕೈಗೆ ಕೊಡೋಗಿಲ್ಲ, ಅದು ಎಲ್ಲನೂ ನೀಟಾಗಿ ಜೋಡಿಸಿ ಮತ್ತೆ ತಗೊಳ್ಳಿ ಸ್ವಾಮಿಗಳೇ ಅಂತೇಳಿ ಸೈಡಲ್ಲಿ ಇಟ್ಬಿಡೋದು. ಇನ್ನೊಂದು ಏನಪ್ಪ ಅಂದರೆ ಈ ಹಳ್ಳಿಗಳ ಸೈಡಲ್ಲಿ ಒಂದು ಬೆನಿಫಿಟ್ಟು, ನಮ್ಗಳಿಗೆ ಪೂಜೆ ಮಾಡ್ಲಿಕ್ಕೆ ಕೊಡ್ತಾರೆ, ಅದೊಂದು ಖುಷಿ. ಇನ್ನು ಈ ದೇವಸ್ಥಾನದಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡ ನಂತರ ಇಲ್ಲಿ ಫೋಟೋ ಮತ್ತು ವೀಡಿಯೋ ಅಲೋ ಇಲ್ಲ ಅಂತ ಏನೂ ಪ್ರಾಬ್ಲಮ್ ಇರಲಿಲ್ಲ. ಸೊ ಹಂಗಾಗಿ ಜನ ಕೂಡ ಏನೂ ಇರಲಿಲ್ಲ. ಹಬ್ಬ ಅಥವಾ ದೊಡ್ಡದಾಗಿ ಏನಾದ್ರು ಪೂಜೆ ಇತ್ತು ಅಂದರೆ ಮಾತ್ರ ಈ ದೇವಸ್ಥಾನಗಳಲ್ಲಿ ಸ್ವಲ್ಪ ರಶ್ ಇರುತ್ತೆ. ಸೊ ಹಂಗಾಗಿ ವಿಡಿಯೋ ಎಲ್ಲ ಅಲೋ ಇತ್ತು, ನೀಟಾಗಿ ವಿಡಿಯೋ ಎಲ್ಲನೂ ಕ್ಲಿಕ್ ಮಾಡಿಕೊಂಡು ಹಾಗೆ ನಾವು ಹೋಗಿದ್ದವ್ರದ್ದೆಲ್ಲನೂ ಒಂದೊಂದು ಸಿಂಪಲ್ಲಾಗಿ ಫೋಟೋಗಳನ್ನೆಲ್ಲನೂ ತಕ್ಕೊಂಡು ಇನ್ನು ಅಲ್ಲಿಂದ ನೆಕ್ಸ್ಟ್ ದೇವಸ್ಥಾನಗಳಿಗೆ ಹೊರಟ್ವಿ. ನಾವು ಇನ್ನು ಈ ಊರಿಗೆ ಬಂದಿದ್ದು 3 ದೇವ್ರುಗಳ ಪೂಜೆಗಾಗಿ. ಸೊ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಈ ನಾಗೆ ಇವರೊಬ್ಬರು ಪರಿಚಯ ಮಾಡಿಸ್ಲಿಲ್ಲ, ಇವರು ನಮ್ಮ ಯಜಮಾನ್ರನ್ನ ತಮ್ಮ ಆಗಬೇಕು, ನನಗೆ ಮೈದುನ ಆಗಬೇಕು. Okay, thanks for watching.